ಹಾಯ್ ಫ್ರೆಂಡ್ಸ್, ಹಲೋ, ಶುಭರಾತ್ರಿ. ನೋಡಿ, Shwetha putta prapancha ಚಾನಲ್ಗೆ ಮೊದಲನೇದಾಗಿ ಸ್ವಾಗತ. ನೋಡಿ, ಈ ದಿನ ನಾನು ಯಾವುದೇ ಮಸಾಲೆ ರುಬ್ಬದೆ ಇನ್ಸ್ಟೆಂಟಾಗಿ ಮಾಡುವಂಥ ಪಲಾವ್ ರೆಸಿಪಿ ಹೇಳ್ಕೊಡ್ತೀನಿ. ಸೊ ಸಾಂಬಾರು ಇಲ್ಲ ಟೈಮಲ್ಲಿ ಈ ಥರ ರೆಸಿಪಿ ಮಾಡ್ಕೊಂಡು, ನೈಟ್ ಟೈಮಲ್ಲಿ ಆಲ್ಮೋಸ್ಟ್ ಅಲ್ಲೂ ನನಗೆ ಸಾಂಬಾರು ಸ್ವಲ್ಪ ಕಡಿಮೆ ಆಯಿತು ಇಲ್ಲ ಖಾಲಿ ಆಯಿತು ಅಂದರೆ ನಾನು ಈ ಥರ ರೈಸ್ ರೆಸಿಪಿಗಳನ್ನ ಮಾಡ್ಕೊತೀನಿ. ಬಿಸಿ ಬಿಸಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಸೊ ನೋಡಿರಿ, ನಾನು ಯಾವ ಥರ ಮಸಾಲ ರೈಸ್ ಮಾಡ್ತೀನಿ. ಪಲಾವ್ ಅಂದರೂ ನಡೆಯುತ್ತೆ, ಮಸಾಲ ರೈಸ್ ಅಂದರೂ ನಡೆಯುತ್ತೆ, ಯಾವುದಾದ್ರೂ ಹೆಸರು ಇಟ್ಕೊಳ್ಳಿ. ಸೊ ಕ್ಯೂಟಾಗಿರುತ್ತೆ. ನಾನು ಮೊದಲನೇದಾಗಿ ಮೀಡಿಯಮ್ ಸೈಜ್ 2 ಈರುಳ್ಳಿ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟ್ ತೊಗೊಂಡಿದ್ದೀನಿ ಒಂದು ದೊಡ್ಡ ಸೈಜಿಂದು, ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಬೀನ್ಸ್ ತೊಗೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ ಆಲೂಗಡ್ಡೆ ತೊಗೊಂಡಿದ್ದೀನಿ, ಟೊಮೆಟೊ ತೊಗೊಂಡಿದ್ದೀನಿ. ಇಲ್ಲಿ ಮಸಾಲೆ ನಾನು ಏನೂ ರುಬ್ಬೋದಿಲ್ಲಲ್ಲ, ಸೊ ಅದಕ್ಕೆ ಗರಂ ಮಸಾಲ ತೊಗೊಂಡಿದ್ದೀನಿ, ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ತೊಗೊಂಡಿದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ನಿಮಗೆ ಹೇಳ್ಕೊಡ್ತೀನಿ. ಫ್ರೆಂಡ್ಸ್, ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಾಯಿತು. ನೆಕ್ಸ್ಟ್ ಪ್ರೊಸೀಜರ್ ಬಂದುಬಿಟ್ಟು ಗ್ಯಾಸ್ ಹಚ್ಚಿ ಕುಕ್ಕರ್ನ ಕಾಯೋಕ್ಕಿಟ್ಟಿದ್ದೀನಿ. ಕುಕ್ಕರು ಕಾಯ್ತಾ ಇದೆ. ಕುಕ್ಕರ್ ಕಾದಾದಮೇಲೆ ಒಂದು 3-4 ಸ್ಪೂನು ಆಯಿಲ್ ಹಾಕ್ಬಿಡೋಣ. ಆಯಿಲು ಚೆನ್ನಾಗಿ ಕಾಯಲಿ. ಎಣ್ಣೆ ಕಾಯ್ತಾ ಇದೆ. ಇವಾಗ ನಾನು ಒಗ್ಗರಣೆಗೆ ಒಂದೆರಡು ಸ್ಪೂನ್ ಕಡಲೆಬೇಳೆ ಹಾಕ್ತೀನಿ, ಜಸ್ಟ್ ಸಾಸಿವೆ ಹಾಕ್ತೀನಿ, ಆಮೇಲೆ ಜೀರಿಗೆ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಫ್ರೈ ಆಗಿ ನೆಕ್ಸ್ಟು ಅದೆಲ್ಲ ಫ್ರೈ ಆಗ್ತಿದೆಯಲ್ಲ, ನಾವು ಅಷ್ಟು ತರಕಾರಿ ಒಂದೇ ಸತಿ ಹಾಕ್ಬಿಡ್ತೀನಿ. ಸೊ ಮೆಣಸಿನ್ಕಾಯಿ ಹಾಕಿದೆ, ಬೀನ್ಸು, ಕ್ಯಾರೆಟು, ಈರುಳ್ಳಿ, ಆಲೂಗಡ್ಡೆ, ಟೊಮೊಟೊ, ಈ ಕ್ಯಾಪ್ಸಿಕಮ್ ಎಲ್ಲ ತರಕಾರಿನೂ ಒಂದೇ ಸತಿ ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಸೊ ನಾನೆಲ್ಲ ತರಕಾರಿಗಳ್ನ ಒಗ್ಗರಣೆಲಿ ಹಾಕಿದ್ನಲ್ಲ, ಇದು ಚೆನ್ನಾಗಿ ಸಿಮ್ಮಲ್ಲಿ ಇಟ್ಬಿಟ್ಟು ಸ್ವಲ್ಪ ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಆಗಲಿ. ಒಂದು 5 ಮಿನಿಟ್ಸ್ ಫ್ರೈ ಆದರೆ ಸಾಕು ಫ್ರೆಂಡ್ಸ್. ನೆಕ್ಸ್ಟು ಏನು ಮಾಡಬೇಕು ಅಂತ ಹೇಳ್ತೀನಿ. ಈಗ ಫ್ರೈ ಆಗ್ತಿದೆ ಅಲ್ವಾ, ಅವಾಗ ಸ್ವಲ್ಪ 1 ಸ್ಪೂನ್ ಸಾಕು. ನಾನು ಸ್ವಲ್ಪ ಹಾಕೋತೀನಿ, ಅಷ್ಟೊಂದು ಫ್ಲೇವರ್ ನಂಗೆ ಜಿಂಜರ್ ಗಾರ್ಲಿಕ್ ಇಷ್ಟ ಆಗಲ್ಲ. ಸೊ ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ತಾಯಿದ್ದೀನಿ, ಫ್ಲೇವರ್ಗಷ್ಟೇ. ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಆವಾಗಲೇ ಹೇಳೋದು ಓಕೆ ಫ್ರೆಂಡ್ಸ್, ಆವಾಗಲೇ ಹೇಳೋದು ಮರ್ತೋಯ್ತು. ಸೊ ನಾನು ಈ ಲೋಟ ನೀರು ಕುಡಿಯೋ ಲೋಟ ಮೆಜರ್ಮೆಂಟಲ್ಲಿ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅದನ್ನು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಒಂದು 5-10 ನಿಮಿಷ ನೆನೆಸಿ ಇಟ್ಟಿದ್ದೆ. ಸೊ ಈ ಅಕ್ಕಿನ ಇವಾಗ ಒಗ್ಗರಣೆ ಎಲ್ಲ ಫ್ರೈ ಆಗಿದೆ ಅಲ್ವಾ, ಅದಕ್ಕೆ ಹಾಕೋಣ. ಚೆನ್ನಾಗಿ ಈಗ ಒಗ್ಗರಣೆ ಫ್ರೈ ಆಗಿದೆ ಅಲ್ಲ ಫ್ರೆಂಡ್ಸ್, ಈ ಅಕ್ಕಿ ತೊಳೆದಿರ್ತೀವಲ್ಲ, ಈ ಅಕ್ಕಿನ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಉಪ್ಪನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಈ ಮೆಜರ್ಮೆಂಟಲ್ಲಿ ಅಕ್ಕಿ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಈ ಒಂದು ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಸೊ 2 ಲೋಟ ನೀರು ಹಾಕ್ತೀನಿ ಫ್ರೆಂಡ್ಸ್. ಓಕೆ, 2 ಲೋಟ ನೀರು ಹಾಕ್ಬಿಟ್ಟು ಇದು ಚೆನ್ನಾಗಿ ಒಂದು ಕುದಿ ಬರಲಿ, ಆಮೇಲೆ ಲಿಡ್ ಕ್ಲೋಸ್ ಮಾಡೋಣ ಫ್ರೆಂಡ್. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಯಾಕಪ್ಪ ಅಂತ ಹೇಳಿದರೆ ನಾವು ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಇನ್ನು ಕುದಿ ಬರದಂಗೆ ನಾವು ಕ್ಲೋಸ್ ಮಾಡಿದ್ವಿ ಅಂದರೆ ಕೆಳಗೆ ರೈಸ್ ಉಳಿಯುತ್ತೆ, ಮೇಲೆ ತರಕಾರಿ ಉಳಿದ್ಬಿಡುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅವೆಲ್ಲ. ಸೊ ಇವಾಗ ನಾವು ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡಿಬಿಟ್ಟು 3 ವಿಷಲ್ ಕೂಗ್ಸೋಣ. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಸೊ ಇವಾಗ ಲಿಡ್ ಕ್ಲೋಸ್ ಮಾಡೋಣ. ಯಾಕಪ್ಪ ಅಂತ ಹೇಳಿದರೆ ನಾವು ತರಕಾರಿ ಎಲ್ಲ ಹಾಕಿರ್ತೀವಲ್ಲ, ಇನ್ನು ಕುದಿ ಬರದಂಗೆ ನಾವು ಕ್ಲೋಸ್ ಮಾಡಿದ್ವಿ ಅಂದರೆ ಕೆಳಗೆ ರೈಸ್ ಉಳಿಯುತ್ತೆ, ಮೇಲೆ ತರಕಾರಿ ಉಳಿದ್ಬಿಡುತ್ತೆ. ಸೊ ಚೆನ್ನಾಗಿ ಮಿಕ್ಸ್ ಆಗಲ್ಲ ಅವೆಲ್ಲ. ಸೊ ಇವಾಗ ನಾವು ಕ್ಲೋಸ್ ಮಾಡಿಬಿಡೋಣ. ಕ್ಲೋಸ್ ಮಾಡಿಬಿಟ್ಟು 3 ವಿಷಲ್ ಕೂಗ್ಸೋಣ. ಓಕೆ ಫ್ರೆಂಡ್ಸ್, ಇವಾಗ ಲಿಡ್ ಕ್ಲೋಸ್ ಮಾಡಿದ್ದೀನಿ. 3 ವಿಷಲ್ ಆಗಲಿ. ಸೊ ಇವತ್ತಿನ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ನೋಡಿ, 3 ವಿಷಲ್ ಆಯಿತು. ಸೊ ಸ್ಟವ್ ಆಫ್ ಮಾಡಿಬಿಡೋಣ. ಈಗ ಇದು ರೆಡಿಯಾಗಿದೆ. ಇದು ಏರೆಲ್ಲ ಹೋಗ್ಬಿಡಿ. ಹೋಗ್ಬಿಟ್ಟಾದಮೇಲೆ ನಾನು ನಿಮಗೆ ಸರ್ವಿಂಗ್ ಪ್ಲೇಟಿಗೆ ಹಾಕಿ ಪಲಾವ್ ಹೇಗಿದೆ ಅಂತ ಹೇಳಿ ತೋರಿಸ್ತೀನಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನೂ ಹೆಚ್ಚಿನ ವೀಡಿಯೋ ಮಾಡೋಕ್ಕೆ ನನಗೂ ಇಂಟ್ರೆಸ್ಟ್ ಬರುತ್ತೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಓಕೆ, ನೋಡಿ, ಫೈನಲಿ ಪಲಾವ್ ರೆಡಿಯಾಗಿದೆ. ಮೊಸರು ಬಜ್ಜಿ ಜೊತೆ ನಾವು ತಿಂತೀವಿ ಇವಾಗ ನೈಟು. ಸೊ ಈ ಮೊಸರು ಬಜ್ಜಿ ರೆಸಿಪಿ ಮಾಡೋದು ಸ್ವಲ್ಪ ಮಿಸ್ ಆಯಿತು. ಸೊ ಇನ್ನೊಂದು ವೀಡಿಯೋದಲ್ಲಿ ಖಂಡಿತ ನಿಮಗೆ ಆ ರೆಸಿಪಿ ವೀಡಿಯೋನ ಶೇರ್ ಮಾಡ್ತೀನಿ. ಓಕೆ, ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ thank you so much friends. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿ ನನ್ನ ಚಾನಲ್ಗೆ.